ಜನಸೇವಾ ಕನ್ನಡ ಟಿವಿ.
ಮಂಡ್ಯದಲ್ಲಿ ಒಂದು ಪಾಯಿಂಟ್ ಐವತ್ತೈದು ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಚಾಲನೆ. ಮಂಡ್ಯ ತಾಲೂಕಿನ ಹೊನಗಾನಹಳ್ಳಿ, ಉಪರಕನಹಳ್ಳಿ, ಗುಡುಗೇನಹಳ್ಳಿ ಹಾಗೂ ದೊಡ್ಡಗರುಡನಹಳ್ಳಿ ಗ್ರಾಮದಲ್ಲಿ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಉಪರಕನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಪುನೀತ್, ಕಾಂಗ್ರೆಸ್ ಮುಖಂಡರಾದ ಚಂದ್ರು, ಭೈರವ್, ಜಯರಾಮ್, ಸ್ವಾಮಿ, ಗಿರೀಶ್, ಗ್ರಾಮದ ಮುಖಂಡರುಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಸನ್ಮಾನ್ಯ ರವಿಕುಮಾರ್ ಸನ್ಮಾನ್ಯ ರವಿಕುಮಾರ್ ಅಮೃ ಅಮೃತಸ್ಥೇನ ರಸ್ತೆ ಕಾಮಗಾರಿ
ಕಂಟಿನ್ಯೂಷನ್ ಅದಾಗಿದೆ.
ಗಾಳಿ ಬೆಳಗ್ಗೆ ಸುಮ್ಕಿರ ಅವರ ತಾರ್ ಕಡೆ ಹೋಗ್ಬೇಕು.
ಕೊಡಮ್ಮ, ನೀರು ಕೊಡ, ನೀರೇ ಹಾಕು, ಹಾಕ್ಕೊಡ್ರಮ್ಮ. ನಾಲ್ಕು ಗ್ರಾಮ ಹೊನಗಾನಹಳ್ಳಿ, ಉಪ್ಪರಕನಹಳ್ಳಿ ಗೇಟ್, ಗಂಟ್ಕೊಂಡಹಳ್ಳಿ ಮತ್ತು ಗುಡಿಗೇನಹಳ್ಳಿ ಮತ್ತು ಕರಡಹಳ್ಳಿ. ಇಲ್ಲಿ S C S T grant ಮತ್ತು ಜನರಲ್ ಗ್ರ್ಯಾಂಟಲ್ಲಿ ಜನರಲ್ ಗ್ರ್ಯಾಂಟಲ್ಲಿ ಎಂಬತ್ತು ಲಕ್ಷ, ಎಸ್ ಸಿ ಎಸ್ ಟಿ ಗ್ರ್ಯಾಂಟಲ್ಲಿ ಐವತ್ತು ಲಕ್ಷ, ಒಟ್ಟು ಒಂದು ಕೋಟಿ ಐವತ್ತೈದು ಲಕ್ಷದ ಆ, ಕಾಮಗಾರಿಗೆ ಕೆ ಆರ್ ಡಿ ಎಲ್ ಮುಖಾಂತರ ನಾವು ಭೂಮಿ ಪೂಜೆಯನ್ನು ಮಾಡಿದ್ದೀವಿ.
ಐವತ್ತೈದು ಲಕ್ಷ.
ಗ್ರಾಮದ ಒಳಗೆ ಮೊದಲೆಲ್ಲ ನಾವು ಮೇನ್ ರೋಡ್ಗಳನ್ನು ಮಾಡ್ತಾಯಿದ್ವಿ. ಈಗ ಗ್ರಾಮದ ಒಳಗಿನ ರಸ್ತೆಗಳಿಗೆ ಚಾಲನೆ ಕೊಟ್ಟಿದ್ದೀವಿ. ಶೀಘ್ರದಲ್ಲೇ ಇದು ಸಾರ್ವಜನಿಕರಿಗೆ ಓಡಾಟಕ್ಕೂ ಮುಕ್ತವನ್ನು ಮಾಡ್ತೀವಿ. ಮತ್ತು ಗರ್ನಹಳ್ಳಿಯವರು ಬಸ್ ಸ್ಟ್ಯಾಂಡ್ ಬೇಕು ಅಂತ ಕೇಳಿದರೆ ಅದಕ್ಕೆ ಶಾಸಕರ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿನ ಬಿಡುಗಡೆ ಮಾಡ್ತೀನಿ. ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್. ಧನ್ಯವಾದ.